ಹಾ ಯಮನಪ್ಪ ಗುಡದಾಳ್, ನಿಮಗೆ ಬೆಳಗಿನ ನಮಸ್ಕಾರಗಳು.
ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್.
ಸ ನಾನು ಹಾಲೇಶಪ್ಪನವ್ರು ಮಾತಾಡೋದು ದಾವಣಗೆರೆಯಿಂದ.
ಹಾಂ ಸರ್, ನಮಸ್ಕಾರ ಸರ್, ನಮಸ್ಕಾರ. ಹೇಳಿ sir.
Sir, ನಿಮ್ಮ ನ್ಯೂಸನ್ನು ನಾನು ಯಾವತ್ತೂ ಕೂಡ ತಪ್ಪದೆ ನೋಡ್ತಾ ಇರ್ತೀನಿ.
Thank you very much sir, thank you very much sir.
ನಾನು ನಾನು ಕೂಡ ಚಳವಳಿ ಸಮಾಜದಲ್ಲಿ ತೊಡಸ್ಕೊಂಡ್ರವನು.
ಹಾಂ ಹಾಂ ಸರ್,
ನನಗೆ ಎಂಬತ್ಮೂರು ವರ್ಷ ಆಗಿದೆ ಮತ್ತು ಕರ್ನಾ ನಮ್ಮ ಕ ನಮ್ಮ ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಬೌದ್ಧ ಧರ್ಮದಲ್ಲಿ ಕೂಡ ನನ್ನ ಎಲ್ಲ ನನ್ನ ಕಂಪ್ಲೀಟ್ ಅದರೊಂದಿಗೆ ನಾನು ಬ- ಬದುಕ್ತಾ ಇದ್ದೀನಿ.
ಹಾಂ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು.
ಇವತ್ತೆ ಇವತ್ತೆಲ್ಲ ನೀನು ಅನೋರ ರಮೇಶ್ ಇವ್ರ ಹತ್ರ ಮಾತಾಡಿದ್ರಲ್ಲ,
ಹ್ಞೂ ಸರ್. ಹರ ಹರ ಮಹೇಶ್ ಅವ್ರ ಜೊತೆ ಸರ್, ಹರ ಮಹೇಶ್ ಅವ್ರ ಜೊತೆ ಸರ್.
ಹಾ ಎಲ್ಲ ತಿಳ್ಕೊಂಡೆ ನಾನು.
ಹ್ಞೂ ಸರ್.
ಆಮೇಲೆ ಮೊನ್ನೆ ಮೊನ್ನೆದು ಕೂಡ ನೋಡಿದೆ, ಅದರಲ್ಲೂ ಕೂಡ ಈ ಗೊಂದಲಗಳನ್ನ ಯಾಕೆ ನಿವಾರಣೆ ಮಾಡಬೇಕು, ಇದಕ್ಕೆಲ್ಲ ಉತ್ತರ ಕೊಡಿ, ಇದಕ್ಕೆಲ್ಲ ನಾನು ಕೂಡ ಮಾಡಬೇಕು ಅಂತಂದು ಎಲ್ಲರನ್ನೂ ಕೇಳ್ತಾ ಇದೀರಲ್ಲ, ನನಗೆ ಬಹಳ ಖುಷಿ ಆಗ್ತಿದೆ.
ಹ್ಞೂ thank you sir, thank you.
ಈಗ ನಾನು ಛಲವಾದಿ ಮತ್ತು ಆ, ಮ- ಧರ್ಮ ಬೌದ್ಧ ಅಂತ ಬರ್ಸ್ಬೇಕು ಅಂತ ಈ ನಮ್ಮ ಜಿಲ್ಲೆ ಒಳಗೆ ನನ್ನ ಹತ್ರ ಬಂದ್ ಬಂದು ಮಾತಾಡ್ತಾ ಇದಾರೆ.
ಹಾಂ ಹ್ಞೂ ಸರ್.
ಅದಕ್ಕೆ ನಾನು ಆಯ್ತ್ರಪ್ಪ ಅಂತ ಹೇಳಿದ್ದೀನಿ, ಹೇಳ್ಬೋದಲ್ಲ?
ಅದೇ ಸರ್, ಅದೇ ಸರ್ ಕನ್ಫ್ಯೂಸ್ ಆಯ್ತು ಸರ್. ಈಗ ನೀವು ನೋಡಿ ಸರ್, ಹಿರಿಯರಿದ್ದೀರಿ, ತಮ್ಮ ವಿವೇಚನೆಗೆ ಬಿಟ್ಟಿದ್ದಲ್ಲ ಸರ್.
ಹ್ಮ್ ಅಲ್ಲ, ಅದೇ ನಾನೀಗ ನಾನು ನಾನಂತೂ ಸ್- ಮಾಮೂಲು, ಬಟ್ ಅವ್ರು ಪ್ರಶ್ನೆ ಕೇಳ್ತಿದ್ರು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸರ್, ನಾವು ಜಾತಿ ಒಳಗೆ ಛಲವಾದಿ ಅಂತ ಬರ್ಸ್ತೀನಿ, ಧರ್ಮನ ಬೌದ್ಧ ಧರ್ಮ ಅಂತ ಬರ್ಸ್ತೀವಿ ಸರ್, ಅದು ಐತಲ್ಲ ಅಂತ ಅಂದ್ರು.
ಹಾಂ,
ಅದಕ್ಕೆ ನಾನು ನಿನ್ಗ ಈಗ ಅದಕ್ಕಾಗಿನೇ ನಿನ್ನನ್ನು ಕೇಳೋಣ ಅಂತ ಫೋನ್ ಮಾಡಿದ್ನಪ್ಪ.
ಈಗ ಅದೇ ಸರ್, ಈಗ ಈಗ ಬರ್ಸ್ಬೋದ್ರು ಏನು ಪ್ರಾಬ್ಲಮ್ ಇಲ್ಲ ಸರ್. ಆದರೆ ಈಗ ಸಮಸ್ಯೆಗಳು ಕ್ರಿಯೇಟ್ ಆಗೋದೇನೆಂದ್ರೆ ಈ ಸರ್ಕಾರದೊಳಗೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅದಕ್ಕೆ ಯಾವುದೇ ತಂತ್ರಾಂಶದಲ್ಲಿ ಅವಕಾಶ ಇಲ್ಲ ಸರ್.
ಅವ ಇನ್ನೂ ಇನ್ನೂ ಅಮೆಂಡ್ಮೆಂಟ್ ಮಾಡಿಲ್ಲ.
ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಹ್ಮ್
ಈಗ ಬರ್ಸಿದ್ರೆ ನಾಳೆ ಪ್ರಾಬ್ಲಮ್ ಆದರೆ ಹೋರಾಟ ಮಾಡಬೇಕಾಗುತ್ತೆ ಸರ್, ಅವರೇ ಮಾಡಬೇಕಾಗುತ್ತೆ, ಯಾರು ಬರ್ಸಿದ್ದಾರಲ್ಲ ಅವ್ರೇ. ಇಲ್ಲ, ಅದಕ್ಕಿಂತ ಮುಂಚೆ ನಾವೆಲ್ಲ ಮುಖಂಡರು ನಿಮ್ಮಂಥ ಹಿರಿಯರು ಸೇರಿ ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟು, ಅದು ಒಂದು ದಿನದ ಕೆಲಸ ಇದ್ದರೆ ಅದನ್ನು ಒಂದು ದಿನದಲ್ಲಿ ಮಾಡಿ ಮುಗಿಸಿ ಅದಕ್ಕೆ ಆದ್ಯತೆ ಕೊಡ್ರಿ, ಅದನ್ನು ಕಾಯ್ದೆಗಳಲ್ಲಿ ತೊಗೊಂಡ್ಬನ್ರಿ ಅಂದರೆ ನಾಳೆನೇ ಎಲ್ಲರೂ ಬರ್ಸ್ಬೋದು ಸರ್.
ಹ್ಮ್ ನಾನು ಮಾದಾಪುರ ಹತ್ರ ಎಲ್ಲ ಮಾತಾಡಿದ್ದೀನಿ ನಾನು.
ಹ್ಞೂ ಸರ್, ಹ್ಞೂ ಸರ್. ಏನಂದ್ರೆ ಸರ್?
ಅವರು ಯಾ ನೀವು ಹೇಳ್ದಂಗೆ ಅವ್ರು ಒಂಥರ ಇದ ಗೋಡೆ ಮೇಲೆ ದೀಪ ಇಟ್ಟಂಗೆ ಅದಾರೆ ಇನ್ನು ಎಲ್ಲರೂ.
ಅದೇ ಸರ್, ಅದೇ ಸರ್, ಅದೇ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದಾರೆ ಸರ್ ಅವರು.
ಹೌದು.
ಅವರು ಕ್ಲಿಯರ್ ಇಲ್ಲ, ನೀವು ಬರ್ಸಿ, ನಮ್ಮ ಸಮುದಾಯದವರು ನಾವು ಇದ್ದೀವಿ, ನಾವೆಲ್ಲ ಮಾಡ್ತೀವಿ ಅಂತ ಅವರ ಏನಾದರೂ ಹೇಳಿಕೆ ಆದರೂ ಕೊಟ್ಟರೆ ಸರ್.
ಅಲ್ಲ, ನೀನು ಎಷ್ಟು ಶ್ರಮ ಪಡ್ತಾ ಇದೀಯಾ, ಎಷ್ಟು ವಿಷಯ ಹೇಳ್ತಾ ಇದೀಯಾ, ನಮ್ಮ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ವಹಿಸ್ಕೊಂಡಿದ್ಯಾ, ಆ ರೀತಿಯಾಗಿ ಜವಾಬ್ದಾರಿ ಜವಾಬ್ದಾರಿ ತಗೊಂಡರು ಅದನ್ನ ಗೆದ್ದು ಹೋಗಿರೋರು ನೋಡಿ.
ಅದೇ ಸರ್. ಹ್ಞೂ
ಅದೇ ಎಚ್ ಆಂಜನೇಯ ಅವರೆಲ್ಲ ಹೆಂಗ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹೌದು ಸರ್, ಹೌದು ಸರ್.
ಇವ್ರು ನಮ್ಮವ್ರು ಎಲ್ಲರೂ ಸುಮ್ಮನೆ ದುಪ್ಪಡಿ ಹೊತ್ಕೊಂಡ್ ಬಂದು ಮೂಲೆ ಕುತ್ಕೊಂಡ್ಬಿಟ್ರೆ ನಾವೇನ್ ಮಾಡೋಣ? ಹದಿಮೂರು ಜನ ಎಮ್ ಎಲ್ ಎಗಳಿದ್ದಾರೆ.
ಅವರೆಲ್ಲ ಮಾತಾಡ್ಬೇಕು ಸರ್ ಅವರು.
ಮೊನ್ನೆ ನೀವು ಏನಾರ ಬಂದಿದ್ರಾ? ಇಲ್ಲ, ಬರಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಒಂದು ಸಭೆ ಕರೆದಾಗ ನಾನು ಇದ್ದೆ ಅಲ್ಲಿ.
ಎಲ್ಲಿ ಸರ್?
ಡಿ ಎನ್ ಹಾಲೇಶಪ್ಪನವರು ಅಂತ ನಾನೇ.
ಬಂದೆ ಬಂದೆ ನಾ ಬಂದಿದ್ದೆ ಸರ್ ಅಲ್ಲಿ ಬೆಂಗಳೂರಲ್ಲಿ. ಯಾವಾಗ ಈ ಕಡೆ ನಮ್ಮ ಇದ್ರೊಳಗಡೆ ಅಂಬೇಡ್ಕರ್ ಭವನದಲ್ಲಿ ಕರೆದ್ರೆ ಅಲ್ಲಿ ಸರ್.
ಅಂಬೇಡ್ ಅಂಬೇಡ್ಕರ್ ಭವನಕ್ಕೆ ಬಂದಿದ್ರಾ? ಅಮ್ಮ ಸ್ವಲ್ಪ ಇರ್ರಿ, ಅಂಬೇಡ್ಕರ್ ಭವನಕ್ಕೆ ಬಂದಿದ್ದೇನಪ್ಪ?
ಇಲ್ಲ ಇಲ್ಲ, ಅಂಬೇಡ್ಕರ್ ಭವನಕ್ಕೆ ಬಂದಿಲ್ಲ ಸರ್. ಈ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರಲ್ಲ, ಅಲ್ಲಿ ಬಂದಿದ್ದೆ ಸರ್ ನಾನು.
ಆ ಹಾಂ, ಫ್ರೀಡಮ್ ಪಾರ್ಕಿಗೆ ಬಂದಿದ್ದೀರಿ. ನಾನು ನೋಡಿದೆ, ಅವತ್ತು ನೋಡಿದೆ. ನನ್ನನ್ನು ಕೂಗಿ ಹೇಳಿದ್ರಲ್ಲ ಹಾಲೇಶಪ್ಪನವ್ರು ಬಂದಾರೆ ಅಂತ ಸ್ವಾಮೀಜಿಯವರು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ, ನಾನೇ ನಾನೇ ಹಾಲೇಶಪ್ಪನವರು ಅಂತಂದು.
ಹ್ಞೂ ಸರ್, ಹ್ಞೂ ಸರ್,
ಅದಕ್ಕಾಗಿ ನಾನು ಸುಮಾರು ಎಂಬತ್ಮೂರು ಎಂ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದಲೂ ಕೂಡ ಈ ಸಮಾಜವನ್ನು ಹರಿಹರದಲ್ಲಿ ಬಸಲಿಂಗಪ್ಪನವ್ರ ಹುಟ್ಟೂರಿನಲ್ಲಿ ಕಟ್ಟಿದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಅದು ಆಮೇಲೆ ಒಂದು ವರ್ಷ ಅಂಬೇಡ್ಕರ್ ಜ್ಯೋತಿ ಉರಿಸಿದ್ದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅದನ್ನು ಉರಿಸಿ ಅದನ್ನು ದಾವಣಗೆರೆ ಹೊಸ ಜಿಲ್ಲೆ ಅಂತ ತಂದ ಮಾಡಿದೆ ನಾನು ಎರಡು ಸಾವಿರದಲ್ಲಿ.
ಅದೇ ಸರ್, ಅದೇ ಸರ್, ಹಾಂ ಸರ್, ಹಾಂ ಸರ್,
ಆ ಛಲವಾದಿ ಅಂದ್ರೆ ಅವಾಗ ನಾನು ನಾನು ನಾಗ್ಪುರಕ್ಕೆ ಅವಾಗ ಹೋಗಿ ಬಂದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಬಂದಮೇಲೆ ಶಾಲೆ ಓಪನ್ ಮಾಡಿದೆ, ಗ್ರಂಥಾಲಯ ಓಪನ್ ಮಾಡಿದೆ.
ಹ್ಞೂ ಸರ್. ನೋಡಿ ಸರ್, ಹಾಂ ಸರ್, ಹಾಂ ಸರ್,
ಸಮಾಜಕ್ಕೆ ಒಂದು ಪೀಠಾಧಿಪತ್ಯ ಮಾಡ್ಕೊಂಡ್ರೆ ಒಳ್ಳೇದೇನೋ ಅಂತ ಮಾಡಿದೆ. ಅದು ಕೆಲಸ ಆಗಲಿಲ್ಲ.
ಹಾಂ
ಒಬ್ಬ ಯಾವನೊಬ್ಬನ ಸ ಬೇಡವಾದನ್ ಬಂದು ಸೇರ್ಕೊಂಬಿಟ್ಟ ಅದಕ್ಕೆ.
ಅದೇ ಸರ್, ಅದೇ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹಾಂ, ಅವನ್ನ ಎಲ್ಲಿ ಮಾಡೋದೆಲ್ಲ ಸುಮ್ಮನೆ ಕ ಯಾರು ಕರ್ತಾಗ ಹೋಗೋದೆಲ್ಲ ಇವನೇ ಹೋಗ್ಬಿಡ್ತಾನೆ ಅಂತನೂ ಮಾಡಿಬಿಟ್ಟಿವಿ ನಾವು.
ಹಾಂ ಸರ್, ಹಾಂ ಸರ್.
ಯಾಕಂದ್ರೆ ಎರಡನೇ ಮಾತಿನಲ್ಲಿ ಹೇಳ್ತಿರೋ ವಿಷಯ ಅದೊಂದು ನೋವಾಗ್ಬಿಡ್ತು.
ಭಾಳ ಭಾಳ ಖುಷಿ ಆಯ್ತು ಸರ್ ತಾವು ಮಾತಾಡಿದ್ದು.
ನೋವಾಗಿ ಯಾಕಂದ್ರೆ ಏನಾಗ್ಬಿಡ್ತು ಅಂದರೆ, ಒಂದು ಮಠ ಕಟ್ಟಿದ್ವಿ ಶಿವರಾಮ್ ಕಾಲದಲ್ಲಿ.
ಹ್ಞೂ ಸರ್,
ಶಿವರಾಮ್ ಸಾಹೇಬರು ಹಾಲೇಶಪ್ಪನವ್ರೆ ನೋಡ್ರಿ, ಇಲ್ಲಿ ಯಾವ್ದಾರು ಒಂದು ಜಾಗ ಇದ್ರೆ ನೋಡ್ರಿ ಅಂದರು. ಒಂದು ಜಾಗ ಒಬ್ಬ ಮಠ ಕಂಡು ಅವರು ದತ್ತು ಕೊಟ್ಟರು.
ಹ್ಞೂ
ಆ ದತ್ತು ಜಾಗದಲ್ಲಿ ನಾವು ಮಠ ಕಟ್ಟಿದ್ವಿ ಆ ಕಾಲದಲ್ಲಿ ಎರಡು ಸಾವಿರದಲ್ಲಿ ಕಟ್ಟಿ ಅದಕ್ಕೆ ಮಠಕ್ಕೊಂದು ಪೀಠಾಧಿಪತಿ ಮಾಡೋಣ ಅನ್ನೋದಕ್ಕೆ ಇವನ್ನ ಇಂಥ ಒಬ್ಬನ ಬೇಡವಾದನ್ ಬಂದ್ಬಿಟ್ಟ ನಮಗೆ.
ಹಾಂ ಸರ್, ಹಾಂ ಸರ್. ಅದೇ ಸರ್, ಅದೇ ಸರ್, ಅದೇ.
ಹಂಗಾಗಿ ಅದು ಬಿಡಿ, ಅದು ಹಂಗೆ ಐತೆ, ನಾವೇನು ಅವ್ನು ಮುಟ್ಟಕ್ಕೆ ಹೋಗಿಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಒಂದು ಆಮೇಲೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಕರೆಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳನ್ನು ಸೇರಿಸಿ ಆ ಮಠವನ್ನು ಉದ್ಘಾಟನೆ ಮಾಡಿಸಿ ಮಾಡಿದೆ ನಾನು ಚೇರ್ಮನ್ಶಿಪ್ನೊಳಗೆ.
ಹ್ಞೂ ಹಾಂ ಸರ್, ಹಾಂ ಸರ್,
ಆಮೇಲೆ ಒಂದು ಕಲ್ಯಾಣ ಮಂಟಪವನ್ನು ಕೂಡ ಶಿವರಾಮ್ ಸಾಹೇಬರು ಇಲ್ಲಿ ಸುಮಾರು ಒಂದು ಐದು ಏಳು ಸಾವಿರ ಮನೆ ಕಟ್ಟಿಸಿದ್ರು.
ಹ್ಞೂ ಸರ್, ಹೌದು ಹೌದು ಹೌದು
ಆವಾಗ ಅವ್ರ ಹೆಸರು ಇವತ್ತು ಕೂಡ ಚಿರಾಯವಾಗಿ ಹೋಗಿದೆ ಕಣಪ್ಪ.
ಹೌದು ಹೌದು ಸರ್, ಅವರು ಭಾಳ ವರ್ಕ್ ಮಾಡಿದ್ರು ಸರ್ ಅವರು.
ಅವ್ರನ್ನ ಅವ್ರನ್ನ ಈಗ ನಮ್ಮ ದಾವಣಗೆರೆಯಲ್ಲಿ ಅವ್ರನ್ನ ಏ ಅವನೇನು ಮಾಡಿದ್ದಾನೆ ಅವನೇನು ಮಾಡಿದ್ದಾನೆ ಅಂತ ಹೇಳ್ಕೊಂತ ಓಡಾಡ್ತಕ್ಕಂಥ ಲಫಂಗರು ಕೂಡ ಇದ್ದಾರೆ ಇಲ್ಲಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಹಂಗಾಗಿ ನಾನು ನಿಮ್ಮ ನನ್ನ ಹೆಸರು ಡಿ ಎನ್ ಹಾಲೇಶ್ ನಲ್ಕುದ್ರೆ ಅಂತಂದ್ಬಿಟ್ಟು ರಾಜ್ಯ ರಾಜ್ಯ ಪ್ರಶಸ್ತಿ ಮಕ್ಕಳ ಮಿತ್ರ ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀನಿ.
ಭಾಳ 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 ಖುಷಿ ಆಯ್ತು ಸರ್. ತಾವು ನಮ್ಗೆ ಫೋನ್ ಮಾಡಿದ್ರೆ ನನ್ಗೆ ಭಾಳ ಹೆಮ್ಮೆ ಆಯ್ತು ಸರ್ ನನಗೆ.
ಬಹಳ ಸಂತೋಷ. ಮತ್ತು ಶಾಲೆ ಇದೆ, ಎಲ್ಲ ಅನುದಾನ ಬಸಲಿಂಗಪ್ಪನವರೇ ಮಾಡಿಕೊಟ್ಟಿದ್ದು.
ಏನು ಹ್ಞೂ ಸರ್, ಹ್ಞೂ ಸರ್,
ಆಮೇಲೆ ಅವ್ರದ್ದು ಮಸ್ ಸಮಾಧಿ ನೋಡಿದೆ ಸರ್, ಭಾಳ ಹಾಳಾಗಿ ಹೋಗ್ಬಿಟ್ಟಿದೆ ಸರ್.
ಹಾಂ ಸರ್, ಹಾಂ ಸರ್, ಹೌದು ಸರ್.
ಹಾಳಾಗಿ ಹೋಗಿದೆ, ಮೂಲೆ ಗುಂಪಾಗಿದೆ, ದನ ದನ ಕರುಗಳು, ಹಂದಿ, ಭಿಕ್ಷುಕಾರರು ಅದರಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಮಕ್ಕಳು ಮಾಡಿ ಇಟ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನಾನು ಅದನ್ನು ನೋಡಿದರೆ ಎಲ್ಲ ನೀವು ನೋಡಿದಿರಾ
ನಾನು ಬಂದಿಲ್ಲ ಸರ್, ನಾನು ಖಂಡಿತವಾಗ್ಲೂ ಬರ್ತೀನಿ ಸರ್. ತಮ್ಮ ನಂಬರ್ನು ಸೆಟ್ ಮಾಡ್ಕೋತೀನಿ, ತಮಗೆ ಬಂದು ಭೇಟಿಯಾಗಿ ತಮ್ಮ ಇಂಟರ್ವ್ಯೂ ಮಾಡ್ತೀನಿ.
ಸರ್? ನಾನು ಇದು ಇದು ಇದೇ ನಂಬರ್ ನಂದು, ಡಿ ಎನ್ ಹಾಲೇಶ್ ನಲ್ಕುದ್ರೆ.
ಹ್ಞೂ ರೀ, ಹ್ಞೂ ಸರ್, ಹ್ಞೂ ಸರ್, ಖಂಡಿತ ಸರ್, ನಾನು ಬರ್ತೀನಿ ಸರ್, ತಮ್ಮನ್ನು ಇಂಟರ್ವ್ಯೂ ಮಾಡ್ತೀನಿ ಸರ್.
ಹ್ಞೂ ಎಷ್ಟೇ
ತಮ್ಮ
ಖಂಡಿತ ಖಂಡಿತ ಬನ್ನಿ ಸರ್, ನಿಮಗೆ ಸ್ವಾಗತ ಸ್ವಾಮಿ, ನಮ್ಮ ಸ್ವಾಗತ.
ಸರ್.
ನಮ್ಮ ಸಮಾಜದಲ್ಲಿ ನೀವು ಇಂಥ ಒಂದು ಎದುರು ಧೈರ್ಯವಾಗಿ ನೀವು ನಡೆಸ್ತಾ ಇದೆಯಲ್ಲ, ಇದು ಇದರಷ್ಟು ಗಟ್ಟಿತನ ಮತ್ತೊಬ್ಬರಿಗಿಲ್ಲ.
ಹ್ಞೂ ಸರ್, ಹ್ಞೂ sir. Thank you sir, thank you sir. ನಿಮ್ಮ ಆಶೀರ್ವಾದ ಇರಲಿ ಸರ್.
ಇರ್ಲಿ, ಖಂಡಿತ ಬನ್ನಿ ಬನ್ನಿ ಸ್ವಾಮಿ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. ಜೈ ಭೀಮ್ ಸರ್, ಜೈ ಭೀಮ್ ಜೈ ಭೀಮ್ ಸರ್.
ಜೈ ಭೀಮ್, ಜೈ ಭೀಮ್.